Namaami Shankara. Dasarathi chits private limited ಅರ್ಪಿಸುವ ನಮಾಮಿ ಶಂಕರ ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಚೀಟಿ ಹಾಕಿ ಅಲೆದು ಅಲೆದು ಸುಸ್ತಾಗಿದ್ದೀರಾ? ಬೇರೆ ಬೇರೆ ರೀತಿಯ ಶ್ಯೂರಿಟಿಗಳನ್ನು ಕೇಳಿ ನಿಮ್ಮ ತಲೆ ತಿಂತಿದ್ದಾರಾ? ಚೆಕ್ ಬೌನ್ಸ್ ಚಾರ್ಜಸ್ ಹಾಕ್ತಿದ್ದಾರಾ? ನಿಮ್ಮ ಸಿಬಿಲ್ ಸ್ಕೋರ್ ಕೇಳ್ತಿದ್ದಾರಾ? ಪರ್ಸ್ನಲ್ ಶ್ಯೂರಿಟಿ ಕೇಳ್ತಿದ್ದಾರಾ? ಗೌರ್ಮೆಂಟ್ ಶ್ಯೂರಿಟಿ ಕೇಳ್ತಿದ್ದಾರಾ? ಇಲ್ಲವೇ ಬಾಂಡ್ ಶ್ಯೂರಿಟಿ ಕೇಳ್ತಿದ್ದಾರಾ? ಇದು ಯಾವುದೂ ಇಲ್ಲದೆ ಒಂದೇ ಒಂದು ಸಣ್ಣ ಶ್ಯೂರಿಟಿ ಮುಖೇನ 30 ನಿಮಿಷದಲ್ಲಿ ಪ್ರಪ್ರಥಮ ಬಾರಿಗೆ ಭಾರತದಲ್ಲಿ ನಿಮ್ಮ ಚೀಟಿ ದುಡ್ಡು ನಿಮ್ಮ ಕೈಗೆ. ತಡ ಯಾಕೆ? ಇಂದೇ ಕರೆ ಮಾಡಿ ಈ ಕೆಳಗಿನ ಸಂಖ್ಯೆಗಳಿಗೆ. ನಮಾಮಿ ಶಂಕರ. ನಮಾಮಿ ಶಂಕರ. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಕರ್ಣ ಸತ್ತ ಮೇಲೆ ನರಕಕ್ಕೆ ಹೋಗುತ್ತಾನೆ. ಅವನಷ್ಟು ದಾನಶೂರ ಇಲ್ಲ ಗುರುಗಳೇ, ಇದೇಗೆ ಅಂತ ಪುಣ್ಯಾತ್ಮ ಎಷ್ಟೋ ಪುಣ್ಯ ಕಾರ್ಯಗಳನ್ನ ಮಾಡಿದವನು. ಒಮ್ಮೆ ಕೃಷ್ಣರು ಕರ್ಣನನ್ನ ಭೇಟಿ ಮಾಡ್ಲಿಕ್ಕೆ ಹೋಗ್ತಾರೆ. ಏನೋ ಒಂದು ಕೈಂಕರ್ಯ, ಅಂಗರಾಜ ಅಲ್ವಾ, ಅಂಗದೇಶದ ರಾಜ. ದುರ್ಯೋಧನಿಗೆ ಒಂದು ರಾಜ್ಯವನ್ನ ಮೊದಲೇ ಕೊಟ್ಟಿಟ್ಟಿರ್ತಾರೆ, ಯುವರಾಜ ಪಾಲನೆ ಮಾಡ್ಲಿ ಒಂದು ಚಿಕ್ಕ ರಾಜ್ಯ ಅಂತ. ಅಲ್ಲೊಂದು ಶಸ್ತ್ರಗಳ ಒಂದು ಅಭ್ಯಾಸ ಪರಿಣತಿ ಅನ್ನೋ ಒಂದು ಸಂದರ್ಭದಲ್ಲಿ ಅಲ್ಲೊಂದು ಪರೀಕ್ಷೆ ಇಡ್ತಾರೆ ರಾಜಕುಲದವರಿಗೆ. ಅಲ್ಲಿ ಕರ್ಣ ಒಳಗಡೆ ಬಂದು ಅರ್ಜುನನಿಗೆ ಸಮನಾಗಿ ಅವನಿಗೆ ಮೀರಿ ಅಲ್ಲೊಂದು ಪ್ರತಿಭೆ ತೋರಿಸ್ಕೊಳ್ತಾನೆ. ಅದನ್ನು ಮೆಚ್ಚಿ ದುರ್ಯೋಧನ ತನಗಿದ್ದದ್ದಂಥ ರಾಜ್ಯವನ್ನು ಅವನು ಕೊಟ್ಟು ಬಿಡ್ತಾನೆ, ಅವನನ್ನ ಸ್ನೇಹಿತನನ್ನಾಗಿ ಮಾಡಿ. ಅದರಿಂದ ಅವನೊಬ್ಬ ರಾಜನಾಗಿರ್ತಾನೆ.
ಏನೋ ಒಂದು ಕೆಲಸದ ನಿಮಿತ್ತ ಕೃಷ್ಣರಲ್ಲಿ ಹೋಗ್ತಾರೆ. ಆಗ ತಾನೇ ಅಲ್ಲೊಂದು ಅಭ್ಯಂಗ ಸ್ನಾನ, ಅಂದ್ರೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿಸ್ಕೊತಾ ಇರ್ತಾನೆ. ಕೃಷ್ಣರು ಬಂದಿದ್ದೇ ಆ ಎಣ್ಣೆ ಕೈಯಲ್ಲೇ ನಮಸ್ಕಾರ ಮಾಡಿ ಬನ್ನಿ ಕುತ್ಕೊಳ್ಳಿ ಅಂತ ಹೇಳಿ ಅರ್ಘ್ಯಾದಿಪಾದಗಳಿಂದ ನಮಸ್ಕಾರ ಮಾಡ್ತಾ ಕುಶಲೋಪವಾದ ಮಾತಾಡ್ತಿರ್ತಾರೆ. ಸಡನ್ನಾಗಿ ಒಬ್ಬ ಬಡಬ್ರಾಹ್ಮಣ, ಒಬ್ಬ ವೈದಿಕ, ಒಬ್ಬ ಗುರು, ಆಚಾರ್ಯ ಯಾರೋ ಬರ್ತಾರೆ. ಅಯ್ಯ ದಾನ ಮಾಡಿ, ನನಗೊಂದು ಸಂಕಷ್ಟದಲ್ಲಿದ್ದೇನೆ ಅಂತ. ಈಗ ಎದ್ದು ಹೋಗಿ ಸ್ನಾನ ಮಾಡಿ ಬಂದು ಕೈ ತೊಳ್ಕೊಂಡು ಮೈಯೆಲ್ಲ ಕೈ ಎಣ್ಣೆ ಆಗ್ಬಿಟ್ಟಿದೆ. ಏನು ಎತ್ತ ಅಂತ ಕೂಡ ಯೋಚನೆ ಮಾಡದೆ ಕರ್ಣ ಬಂದು ಈಗ ತಿರುಗ್ತಾನಂತೆ. ಎಡಗಡೆ ಒಂದು ಬಂಗಾರದ ಬೋಗಣಿ ಪಾತ್ರೆ, ಅದರಲ್ಲಿ ಎಣ್ಣೆ. ಏನೂ ಯೋಚನೆ ಮಾಡಲ್ಲ, ಎಡಗೈಯಲ್ಲಿ ತೆಗೆದು ಹಾಗೆ ಕೊಡ್ತಾನಂತೆ. ಆ ಬ್ರಾಹ್ಮಣ ಹೀಗೆ ಹೇಳಿ ಹೊರಟೋಗ್ತಾನೆ ಅಂತೆ, ನಮಸ್ಕಾರ ಸ್ವಾಮಿ ಅಂತ. ಅವನು ಬಯಸಿದ್ದಿಷ್ಟು, ಯೋಚನೆ ಮಾಡದೆ ಕ್ಷಣ ಮಾತ್ರ ತಿರುಗಿದ್ದೇ ಎಣ್ಣೆಯ ದೊಡ್ಡ ಬಂಗಾರದ ಪಾತ್ರೆ. ಕೃಷ್ಣರು ಕೂಡ ದಂಗಾಗ್ತಾರಂತೆ, ಏನು ಕರ್ಣ ಆಯಿತು, ಈ ರೀತಿ ಮಾಡ್ಬೋದಾ ನೀನು ಅಂತ. ಏನಾಯಿತು? ಅಲ್ಲಪ್ಪ, ಎಡಗೈಲಿ ಏನಾದರೂ ದಾನ ಕೊಡ್ಬೋದಾ ಯಾರಾದರೂ, ತಪ್ಪಲ್ವಾ ಅಂತ. ಹೌದು ಕೃಷ್ಣ, ನಿಜವೇ, ಲೆಕ್ಕಕ್ಕೆ ತಗೊಂಡ್ರೆ ತಪ್ಪೆ, ಮಹಾ ತಪ್ಪೇನಲ್ಲ. ಆದರೆ ನಾನೀಗ ಒಳಗಡೆ ಹೋಗಿ ಸ್ನಾನ ಮಾಡಿ ನನ್ನ ಕೈಗಳ, ಯಾಕಂದ್ರೆ ಬಲಗೈ ಪೂರ್ತಿ ಎಣ್ಣೆ ಆಗ್ಬಿಟ್ಟಿದೆ, ಹಚ್ಕೊಂಡು ಇನ್ನೊಂದು ಈ ರೀತಿ, ಎಡಗೈ ಒಂಚೂರು ಶುಭ್ರವಾಗಿತ್ತು. ನಾನು ಒಳಗಡೆ ಹೋಗಿ ಸ್ನಾನ ಮಾಡಿ ಕೈ ಶುದ್ಧಿ ಮಾಡ್ಕೊಂಡು ಬರುವಷ್ಟರಲ್ಲಿ ಯಾರಿಗ್ ಗೊತ್ತು ನನ್ನ ಮನಸ್ಸು ಬೇರೆ ಇನ್ನೇನೋ ಆಲೋಚನೆ ಮಾಡ್ಬೋದು ಕೊಡೋದಕ್ಕೆ. ಬ್ರಾಹ್ಮಣನಿಗೆ ಏನು ಒಂದಷ್ಟು ಒಂದು 4 ವರಹ ಕೊಟ್ಟು ಕಳಿಸಿದ್ರೆ ಸಾಕು ಅಂತ ಆ ಯೋಚನೆ ಬರಬಾರ್ದಿತ್ತು ಕೃಷ್ಣ. ಅದಕ್ಕೆ ನಾನು ಸಮಯ ತಗೊಳ್ಳಿಲ್ಲ, ತಪ್ಪೆ, ಶಾಸ್ತ್ರ ಪ್ರಕಾರವಾಗಿ ಎಡಗೈಯಿಂದ ಕೊಟ್ಟಿದ್ದು ತಪ್ಪು. ಆದರೆ ನನ್ನ ಮನಸ್ಸು ಕೆಡುವುದಕ್ಕೆ ಮೊದಲೇ ಆತನನ್ನ ತೃಪ್ತಿ ಮಾಡಿದ್ದೇನೆ ಅನ್ನುವುದೊಂದು ಇದೆಯಲ್ಲ, ಅದು ಇದಕ್ಕಿಂತಲೂ ಒಂದು ಎತ್ತರವಾದಂಥ ಸ್ಥಾಯಿ. ಈ ತಪ್ಪು ಲೆಕ್ಕಕ್ಕೆ ಬರೋಲ್ಲ ಕೃಷ್ಣ ಅಂತ ಹೇಳ್ತಾರೆ. ಅಬ್ಬಾ, ಮೆಚ್ಚಿದೆ ನಿನ್ನ ದಾನವನ್ನ ಅಂತ ಹೇಳಿರ್ತಾರೆ ಕೃಷ್ಣ. ಅಂಥವನು. ನಾವು ಯಾರಿಗಾದ್ರೂ ಏನಾದ್ರೂ ಮಾಡ್ಬೇಕಾದ್ರೆ ತುಂಬಾ ಯೋಚನೆ ಮಾಡ್ತೇವೆ, ಆಲೋಚನೆ ಮಾಡ್ತೇವೆ, ಚಿಂತಿಸ್ತೇವೆ. ಕೊಡೋದಾ ಬೇಡವಾ, ಲಾಭವಾ ನಷ್ಟವಾ, ಇದರಿಂದ ನಮಗೇನ್ ಬರುತ್ತೆ, ಹೆಸರು ಬರುತ್ತಾ, ದುಡ್ಡು ಬರುತ್ತಾ, ಇನ್ನೊಂದು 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 ಪ್ರತಿಯೊಂದು ಮನೆ ಮಾಡ್ಕೊಂಡ್ರಲ್ವಾ. ಇಲ್ಲಿ ವೇದಿಕೆ ಏನ್ ಬರುತ್ತೆ ಲಾಭ, ಗೆದ್ದಿರೋ ಟೀಮ್ ಅದೊಂದು ಕ್ಲಬ್ಬು, ಅದು RCB ಅನ್ನೋದೊಂದು ಕ್ಲಬ್ ಟೀಮ್, ಅದು ಕ್ಲಬ್ ಅಷ್ಟೇ. ಅವ್ರೇನ್ ದೇಶಕ್ಕೆ ಆಡಿದ್ದಾರೆ? ಅಯ್ಯೋ, ಇದು ಅರ್ಥನೇ ಮಾಡ್ಕೊಂಡಿಲ್ಲ. ದೇಶಕ್ಕೋಸ್ಕರ ಹೋಗಿ ಒಂದು ಪದಕ ಗೆದ್ಕೊ ಬಂದಿದ್ದಾರೆ ಅಂದ್ರೆ ಎಸ್, ಅದಕ್ಕೊಂದು ತಯಾರಿ ಒಂದ್ 3 ದಿನ ಮೊದಲೇ. ಈ ಕ್ಲಬ್ಗೆ ಏನಕ್ಕೆ ಅಂಥದ್ದೊಂದು ರಾತ್ರೋರಾತ್ರಿ ಅಡಾಬಿಡಿ? ಹಾ, ಆ ರಾತ್ರಿಯೇ ಗಲಾಟೆಗಳು ಶುರು ಆಗಿದೆ. ರಾತ್ರಿ 12, 12:30ನಲ್ಲಿ ಗೆದ್ದಿದ ತಕ್ಷಣ ಏನು ಪಟಾಕಿಗಳು, ಡಮಾಲು ಡುಮ್ಮಿಲು, ರಸ್ತೆನಲ್ಲೆಲ್ಲ ಕುಣಿತ, ಜನಗಳು ಕಂಟ್ರೋಲ್ ಇಲ್ಲ. ಸುಸ್ತು ಚಿತ್ತಾಗಿ ಪೊಲೀಸ್ ಇಲಾಖೆಯವರು ಪಾಪ ರಕ್ಷಣೆ ಮಾಡತಕ್ಕಂಥವ್ರು ಪುಣ್ಯಾತ್ಮರವರು. ಅವರಷ್ಟು ನಿಜ ಹೇಳಬೇಕು ಅಂದ್ರೆ ಭಾರ ರಕ್ಷಣೆ ಕೊಡೋರ್ಗಷ್ಟೇ ಗೊತ್ತಿರುತ್ತೆ, ಸುಮ್ಮನೆ ಅಲ್ಲ. ಹಂಗ್ ಮಲಗಿದ್ದಾರೆ ಇವ್ರು. ಬೆಳಿಗ್ಗೆಗೆಲ್ಲ ಇಲ್ಲ ಅರೇಂಜ್ ಮಾಡಿ ಮಧ್ಯಾಹ್ನಕ್ಕೆಲ್ಲ ಆಗ್ಬಿಡ್ಬೇಕು, ಜನ ಬಂದು ನುಗ್ಬಿಟ್ರೆ ಇನ್ನೊಂದು ಆ ವಿಕ್ಟ್ರಿ ಪೆರೇಡ್. ನೋಡಿ, ಏನಾದ್ರೂ ಒಂದ್ ಮಾಡಿದ್ರೆ ನಮಗೆ ಎಷ್ಟು ಹೆಸರು ಬರುತ್ತೆ ಎಲ್ರು. ಇದು ಇನ್ಯಾವ ಸರ್ಕಾರಗಳಿದ್ರು ಇದೇ ಮಾಡ್ತಿದ್ದಿದ್ದು. ಸ್ವಲ್ಪ ಬುದ್ಧಿವಂತರು ಯಾರಾದ್ರೂ ಇದ್ದಿದ್ರೆ ಒಂದ್ ಸ್ವಲ್ಪ ದಿನ ಟೈಮ್ ತಗೊಂಡು ಆರ್ಗನೈಸ್ ಮಾಡ್ಕೋತಿದ್ರು. ಯಾಕೆ ಬೇರೆ ಕ್ಲಬ್ಗಳು ಆಡಿ ಆರ್ಗನೈಸು ಬಾಂಬೆ ಇರ್ಬೋದು, ಕೋಲ್ಕತ್ತಾಲಿ ಇರ್ಬೋದು, ಏನ್ ಮಾಡೇ ಇಲ್ವಾ, ಚೆನ್ನೈನವ್ರು ಗೆದ್ದಾಗ ಈ ತರ ಆಗಿತ್ತಾ, ಅವೆಲ್ಲ ಏನು ಇಲ್ವಲ್ಲ. ಇವರು ತರಾತುರಿ ಏನೋ ಒಂದು ಅವಘಡ. ನಾನು ಹೇಳಿದ್ನಲ್ಲ, ಈ ಕುಜಾಕೇತು ಸಂಧಿ ದೊರೆಗೊಂದು ಸಂಕಷ್ಟ, ರಕ್ಷಣಾ ಇಲಾಖೆಯ ವ್ಯಕ್ತಿಗಳಿಗೆ ತೊಂದರೆ, ನೋವು, ಬಾಧೆ, ಈ ಎರಡು ಇನ್ಸಿಡೆಂಟೇ ತಗೊಳ್ಳಿ. ಇನ್ನು 108 ಅದರಲ್ಲಿ ಹೇಳಿದ್ದೇನೆ ಪಿಶಾಚ ಯೋಗ ಅಂತ ಭಾನುವಾರದ ಸಂಚಿಕೆಯಲ್ಲಿ. ಯಾವ್ಯಾವ ರಾಶಿಗೆ ಏನೇನು ಅಪಮೃತ್ಯುಗಳು, ಕಂಟಕಗಳು, ದುರ್ಯೋಗಗಳು, ಇದೆಲ್ಲದ್ರ ಬಗ್ಗೆ ತುಂಬಾ ಕಮೆಂಟ್ಸ್ ಬಂದಿದ್ದಾವೆ, ಹೇಳಲಾರದಷ್ಟು ಕಮೆಂಟ್ಸ್ ಬಂದಿದ್ದಾವೆ. ಅದರಲ್ಲಿ ನೋಡ್ಬೋದು. ಯಾರೋ ಕೆಲವರು ಅಪ್ರಬುದ್ಧ ವ್ಯಕ್ತಿಗಳು ಕೂಡ ಕೆಲವೊಂದು ಹಾಕೊಂಡಿದ್ದಾರೆ, ಇರ್ಲಿ, thank you very much ಅಂತ ಹೇಳ್ತಾನೆ ನಾನು. ಅದ್ರ ಬಗ್ಗೆ ಇರಬೇಕು, ನಿಂದಕರಿರಬೇಕು. ನಾನೇನು ಪರ್ಫೆಕ್ಟ್ ಇದೇನು ಅಂತಲ್ಲ, ನನಗೇನು ನಾನು ಕಲ್ತಿದ್ದೇನೆ, ನನ್ನ ಅನುಭವದ ಈ ದಾರಿಯನ್ನ ತಗೊಬಂದು ಹಾಕ್ತಿದ್ದೆ. ನಂದೂ ಒಂದು ರಾಶಿ ಇದೆ, ನನಗೂ ಕೇಂದ್ರದಲ್ಲಿ ಅದರ ಪ್ರಭಾವ ಕೊಟ್ಟಿದೆ. ನನಗೂ ಲಾಸ್ಟ್ ಈ ಒಂದು 10-15 ದಿನದಲ್ಲಿ ನಡೆದಿದ್ದಾವೆ ನಮ್ಮ ಕುಟುಂಬದಲ್ಲೂ. ಅದ್ರ ಮೇಲೆ ಈ ಒಂದು 4-5 ದಿನದಿಂದಲೂ ಆರೋಗ್ಯದ ಮೇಲೆ ಕೂಡ ಒಂದು ಸಣ್ಣದಾಗಿ ಒಂದು ಎಳೆದಾಟ ಕೂಡ ಆಗಿರ್ತಕ್ಕಂಥದ್ದು, ಬೇರೆ ಬೇರೆ ಒಂಥರ ಕ್ಲಿಷ್ಟಕರವಾಗಿ ಮಾನಸಿಕವಾಗಿ ಒಂಥರ ದುಗುಡ ಹೆಚ್ಚಿಸ್ತಕ್ಕಂಥದ್ದು ನಡೆದಿದ್ದಾವೆ. ಗೊತ್ತಿದೆ ಇದೇನೋ ಇದು ಕುಜರಾಹು ಸಂಧಿ, ಯಾರನ್ನೂ ಬಿಡೋಲ್ಲ, ಯಾರನ್ನು. ಈ ತರದ್ದು ಅವಘಡಗಳನ್ನ ನಡೆಯುತ್ತೆ ಅಂತ ಹೇಳಿದ್ವಿ, ತಪ್ಪಿಸ್ಲಿಕ್ಕಾಗ್ಲಿಲ್ಲ, ಬಿಡಿ, ಇರ್ಲಿ. ಬೇಗ ಏನಾದ್ರೂ ಒಂದು ಲಾಭ ಬರುತ್ತೆ ಅಂದ್ರೆ ನಮಗೆ ಅದರಿಂದ ಎಷ್ಟು ಪಡ್ಕೋಬಹುದು ಅಂತ ಯೋಚನೆ ಮಾಡೋದು ಜಾಸ್ತಿ ನಾವು. ನೋಡಿ, ಕರ್ಣ ಲಾಭ ನಷ್ಟ ಆಮೇಲೆ ಮಾಡೋದು ಕರ್ತವ್ಯ ಮೊದಲು ಅಂತ ಇದ್ದಂಥ ವ್ಯಕ್ತಿ, ಅಂಥವನು ಸತ್ತ ಮೇಲೆ ನರಕಕ್ಕೆ ಹೋಗ್ತಾನೆ. ಸೂರ್ಯದೇವರು ನೋಡಿಬಿಟ್ಟು ಆ ಆತ್ಮವನ್ನ ನರಕಕ್ಕೆ ತಗೊಂಡು ಹೋಗ್ಬೇಕಾದ್ರೆ ದುಃಖ ತಪ್ತರಾಗ್ತಾರೆ. ಏನು ಭಗವಂತ ಇದು, ನನ್ನ ಮಗ ಮಾಡದ ದಾನವ, ಹಿಂದೆ ಮುಂದೆ ಯೋಚನೆ ಮಾಡದೆ ನನ್ನ ಒಂದು ಕ್ಷಣದಲ್ಲಿ ನನ್ನ ಮನಸ್ಸು ಬದಲಾಗ್ಬೋದು. ಈ ಮನಸ್ಸು ನಾನಾ ವಿಕಾರಗಳು, ಯಾವಾಗ ಏನು ಯೋಚನೆ ಮಾಡುತ್ತೆ ಗೊತ್ತಿಲ್ಲ ಆಯ್ತು. ಅಂತ ಒಂದು ವಿಕಾರದ ಮನಸ್ಸು ಇದು. ಕ್ಷಣ ಮಾತ್ರದಲ್ಲಿ ಭಗವಂತನೇ ಸಾಕ್ಷಿ ಇದ್ನಲ್ಲ, ಇದೇನಿದು ಅಂತ ಕೊರುಗ್ತಾ ಕೂತಿರ್ಬೇಕಾದ್ರೆ ಪರಶಿವ ಪ್ರತ್ಯಕ್ಷ ಆಗ್ತಾರಂತೆ. ಎಷ್ಟಾದರೂ ರುದ್ರಾಂಶ ಸ್ವರೂಪ ಅಲ್ವಾ ಸೂರ್ಯನಾರಾಯಣ. ಏನಪ್ಪ ಅಂತ, ಸ್ವಾಮಿ ಕಾಲಕ್ಕೆ ನೀನೇ ಅತೀತ, ರುದ್ರ ಮಹಾರುದ್ರ, ಮೃತ್ಯು ದೇವತೆ ನೀನು, ಮೃತ್ಯುವಿಗೆ ಮೃತ್ಯು ನೀನೆ, ಇದೇನು ನ್ಯಾಯ ಅಂತ. ನ್ಯಾಯ ಏನಿಲ್ಲ, ಕರೆಕ್ಟಾಗೇ ಇದೆ ಅಂತ ಶಿವಯ್ಯ ಹೇಳ್ತಾರೆ ಸೂರ್ಯನಿಗೆ. ಇದೆಂಗೆ ಸ್ವಾಮಿ ಅಂತ ಹೇಳಿದ್ರೆ, ಹೌದಪ್ಪ, ಕರ್ಣ ಸಾಯುವಾಗ, ಆ ಪ್ರಾಣ ಬಿಡುವಾಗ ಕೃಷ್ಣರು ವಯಸ್ಸಾದ ಒಂದು ವೃದ್ಧ ಬ್ರಾಹ್ಮಣರ ರೂಪದಲ್ಲಿ ಬಂದು ಆತನ ಹೃದಯದಲ್ಲಿದ್ದ ಅಮೃತ ಕಳಶವು ಹಾಗೂ ನನಗಿನ್ನೇನೂ ಇಲ್ವಾ, ನನಗಿನ್ನೇನಾದ್ರೂ ಕೊಡು ಅಂದಾಗ ನನ್ನ ಹತ್ರ ಇನ್ನೇನಿದೆ ಏನಿದೆ ತಾತ ಅಂದ್ರೆ, ವಯಸ್ಸಾಗ್ಬಿಟ್ಟಿದೆಪ್ಪ, ಬದುಕು ತುಂಬ ನೊಂದು ಬಿಟ್ಟಿದ್ದೇನೆ, ಆದರೆ ಈ ವಯಸ್ಸಾದ ಕಾಲದಲ್ಲಿ ಸ್ವಲ್ಪ ನೆಮ್ಮದಿಯಿಂದ ಬದುಕಬೇಕು ಅನ್ಕೋಬಿಟ್ಟಿದ್ದೇನೆ. ಆ ನೆಮ್ಮದಿಯಾಗಿ ಬದುಕಬೇಕು ಅಂದ್ರೆ ನನಗೆ ಪುಣ್ಯ ಬೇಕು, ನೀನು ಸಂಪಾದಿಸಿರೋ ಪುಣ್ಯ ಎಲ್ಲ ಕೊಡ್ತೀಯ ನನಗೆ ಅಂದ್ರೆ, ಅರೆ ಅಷ್ಟೇ ತಾನೇ ತಗೋ ಅಂತ ಕೊಟ್ಬಿಟ್ಟ. ಹೌದಲ್ವಾ ಸ್ವಾಮಿ, ಹಾಗಿದ್ರೂ ನರಕಕ್ಕೆ ತಗೊಂಡೋಗಿದಾರಲ್ವಾ, ತನ್ನ ಪುಣ್ಯವನ್ನೆಲ್ಲ ಭಗವಂತನಿಗೆ ದಾರೆ ಅಲ್ವಾ ಹೇಳ್ದಿದ್ದು, ಆದ್ರೂ ನರಕವ, ಸಾಯುವ ಸಮಯದಲ್ಲೂ ತನ್ನ ಪುಣ್ಯವನ್ನ ದಾರೆ ಎರೆದು ಕೊಟ್ನಲ್ಲ ನನ್ನ ಮಗ, ಇದ್ಯಾವ ನ್ಯಾಯ ಸ್ವಾಮಿ ಅಂದಾಗ, ನೋಡಿ ಶಿವ ಶಿವರೇ ಸಮವರ್ತಿ ಅಂತ ಹೇಳೋದದೇ. ಶಿವಯ್ಯ ಯಾರಿಗೂ ಹೆಚ್ಚು ಯಾರಿಗೆ ಕಡಿಮೆ, ರಾಮರಿಗೊಂದು ಲೆಕ್ಕ, ಕೃಷ್ಣರಿಗೊಂದು ಲೆಕ್ಕ, ಕರ್ಣನಿಗೊಂದು ಲೆಕ್ಕ, ಮೃತ್ಯು ದೇವತೆ ಎಲ್ಲರಿಗೂ ಒಂದೇ ಲೆಕ್ಕ, ನೀನ್ ಬರ್ಬೇಕು ವಾಪಸ್ ನನ್ನ ಹತ್ರ ಅನ್ನತಕ್ಕಂಥದ್ದು ಅಷ್ಟೇ. ಹೌದು ಆದಿತ್ಯನೇ, ನಿಜವೇ, ಕರ್ಣ ಕೊಟ್ಟಿದ್ದು ನಿಜವೇ, ಆದರೆ ಕೇಳಿಕೊಡುವುದು ದಾನ ಆಗುತ್ತೆ, ಕೇಳದೇ ಕೊಡುವುದು ಧರ್ಮವಾಗುತ್ತೆ ಅಂತ ಹೇಳ್ತಾರೆ. ಅರ್ಥ ಆಗ್ಲಿಲ್ಲ. ಆ ವೃದ್ಧ ಬ್ರಾಹ್ಮಣ ಕೇಳಿ ತಗೋತಾನೆ, ಅಯ್ಯ ನನಗೇನಾದ್ರೂ ದಾನ ಮಾಡು, ನಿನ್ನ ಹತ್ರ ಇರೋದು, ನನ್ನ ಹತ್ರ ಏನಿದೆ ಅಂದ್ರೆ ಪುಣ್ಯ ಇದೆಯಲ್ಲ ಅದನ್ನ ಕೊಡು ಅಂತ. ಅದನ್ನ ಆಗ ಕೊಟ್ಟ, ಕೇಳಿದ ಮೇಲೆ ಕೊಟ್ಟು ಬಿಟ್ಟ ಅವನು. ಏನನ್ನು ಕೊಟ್ಟ? ತನ್ನ ಪುಣ್ಯವನ್ನ. ಕೇಳಿದ ಮೇಲೆ ಕೊಡುವುದು ದಾನ, ಕೇಳದೆಯೇ ಹೋಗಿ ತಗೋ ಅಂತ ಹೇಳ್ಬಿಟ್ಟು ಕೊಡೋದಿದೆಯಲ್ಲ ಅದು ಧರ್ಮ. ಕೇಳೋವರೆಗೂ ನಾವು ಕಾಯ್ತಾ ಇರ್ತೇವೆ ನೋಡಿ ಲೋಕದಲ್ಲಿ, ಯಾರಾದ್ರೂ ಸಹಾಯಕ್ಕೆ ಬಂದು ಕೇಳಬೇಕು. ಅನ್ನದಾನದ ಸಂಕಲ್ಪ ನಾನು ನಿಮಗೆ ನೆನ್ನೆ ಸಂಚಿಕೆಯಲ್ಲಿ ಹೇಳಿದ್ನಲ್ಲ, ಅದೇ ರೀತಿ ಕೇಳದೆ ಮಾಡಬೇಕು, ಅದು ಹುಡುಕೊಂಡು ಹೋಗಿ ಅವ್ರಿಗೆ ಮಾಡಬೇಕು, ಅಲ್ಲಿಡಬೇಕು, ಕೊಡಬೇಕು ಅನ್ನತಕ್ಕಂಥದ್ದು ನಮ್ಮ ವೈದಿಕ ಧರ್ಮ ಹೇಳುತ್ತೆ. ಇದನ್ನೇ ನನ್ನ ಸದಾಶಿವ ಹೇಳಿದ್ದು ಸೂರ್ಯರಿಗೆ, ಕೇಳಿದ ಮೇಲೆ ಕೊಟ್ನಪ್ಪ, ಇನ್ನು ಉಳಿದಿದ್ದೇನಿತ್ತು ಅವನ ಹತ್ರ? ಕೇಳದೆ ಕೊಟ್ಟಿದ್ರೆ ಅದು ಧರ್ಮ ಆಗ್ಬಿಡ್ತಿತ್ತು, ಅವನ ಹತ್ರ ಆ ಒಂದು ಪುಣ್ಯ ಒಂದು ಅಂಶ ಉಳ್ಕೋತಿತ್ತು, ಸ್ವರ್ಗಕ್ಕೆ ಹೋಗ್ತಿದ್ದ. ಆದರೆ ಕೇಳಿದ ಮೇಲೆ ಕೊಟ್ಟಿರೋದ್ರಿಂದ ಅವನ ಪುಣ್ಯವೆಲ್ಲ ಹೊರಟೋಯ್ತು, ಧರ್ಮ ಅನ್ನೋದಿರ್ಲಿಲ್ಲ. ಧರ್ಮ ಬೇರೆ, ನ್ಯಾಯ ಬೇರೆ. ಅವನು ಮಾಡಿದ ನ್ಯಾಯ, ಅದರಿಂದ ಪುಣ್ಯ ಎಲ್ಲ ಹೋಯ್ತು. ಅವನು ಮಾಡಿದ ಪಾಪ ಇತ್ತಲ್ಲ, ಅನುಭವಿಸ್ಬೇಕು, ಅದಕ್ಕೆ ನರಕಕ್ಕೆ ಕರ್ಕೊಂಡು ಹೋಗಿದ್ದಾರೆ ಅಂತ ಸದಾಶಿವ ಆದಿತ್ಯನಿಗೆ ಸಮಾಧಾನ ಮಾಡ್ತಾರೆ. ಜೀವನದಲ್ಲಿ ನೆನಪಿಟ್ಕೊಳ್ಳಿ ಮಕ್ಕಳೇ, ಯಾರಾದ್ರೂ ಕೇಳೋವರೆಗೂ ಕಾದಿದ್ದು, ಕೇಳೋವರೆಗೂ ಕಾದಿದ್ದು ನಾವೇನಾದ್ರೂ ಸಹಾಯ ಮಾಡಿದ್ರೆ ಅದು ಭಗವಂತ ನಮ್ಮ ಪುಣ್ಯದ ಲೆಕ್ಕದೆಲ್ಲ ಹಾಕೋದಿಲ್ಲ. ಹಾಕಿದ್ರೂ ಅದು ಉಳಿಯೋಲ್ಲ, ಹೋಯ್ತದು ನ್ಯಾಯದ ಲೆಕ್ಕ. ನಾವು ಗಳಿಸಿಟ್ಕೊಳ್ಳೋದು ಪಾಪ. ಕೇಳದೆಯೇ ಮಾಡಬೇಕು, ಕೊಡಬೇಕು, ಹಂಚಬೇಕು, ನಿಲ್ಲಬೇಕು, ನಾನು ಇದ್ದೇನಯ್ಯ ಅನ್ನತಕ್ಕಂಥದ್ದು ಮಾಡಬೇಕು ಕೇಳದೆಯೇ. ಆಗಲೇ ಧರ್ಮದೇವತೆ ನಮ್ಮ ಪಾಲಿಗೆ ನಿಂತುಕೊಳ್ಳತಕ್ಕಂಥದ್ದಾಗೋದು. ಅವನು ಕೇಳೋವರೆಗೂ ಕಾದಿದ್ದು ಕೊಡ್ತೇವೆ, ನಾನು ಮಾಡಿದ್ದು ಅಲ್ಲಿಗೆ ಇಲ್ಲವೇ ಇಲ್ಲ, ಅದಿದ್ದಿದ್ದು ನರಕ ಕಟ್ಕೊಂಡ್ವಿ, ಪಾಪ ಕಟ್ಕೊಂಡ್ವಿ, ನರಕ ಲೋಕ ಇಲ್ಲೂ ನೋಡ್ತೀವಿ, ಮೇಲೆಯೂ ನೋಡ್ತೇವೆ, ಇಲ್ಲೂ ನೋಡ್ತೇವೆ, ಅಲ್ಲೂ ನೋಡ್ತೇವೆ. ನೆನಪಿಟ್ಟುಕೊಳ್ಳಿ, ಜಾಗ್ರತೆ. ಇನ್ನು ಮೇಲೆ ಕೇಳದೆಯೇ ಮಾಡ್ತೀರಿ ಅಂತ ಅನ್ಕೋತೇನೆ. ಯಾರಿಗೋ ಒಂದಾಣೆಯಷ್ಟು ನಾನು ನಿಮ್ಮನ್ನ ಕೋಟಿ ಕೊಡಿ, ಲಕ್ಷ ಕೊಡಿ, ಲಕ್ಷ ಜನಕ್ಕೆ ಮಾಡಿ. ತುಂಬ ಜನ ಹೇಳ್ತಿರ್ತಾರೆ, ನಾವು ಲಕ್ಷ ಜನಕ್ಕೆ ಏನಾದರೂ ಮಾಡಬೇಕು. ಬೇಡಪ್ಪ, ಖಂಡಿತ ಬೇಡ. ನಾಲ್ಕೇ ನಾಲ್ಕು ಪಶು ಪಕ್ಷಿ ಪ್ರಾಣಿ ಒಂದು ನಾಲ್ಕು ಗಿಡಗಳನ್ನ ಇಟ್ಟು ಪ್ರಕೃತಿಗೆ ಜೊತೆಯಲ್ಲಿ ಆ ಗಿಡಗಳಿಗೆ ಜೀವ ಕೊಡು, ಅಷ್ಟಾದ್ರೂ ಮಾಡು. ಪ್ರತಿ ತಿಂಗಳು ಹೋಗ್ಬಿಟ್ಟು ಒಂದು ತೆಂಗಿನ ಗಿಡ ನೆಡ್ತಾ ಬನ್ನಿ ಅಂತ ಹೇಳ್ತಾನೆ ಕೆಲವರಿಗೆ ಗುರುಶಾಪಕ್ಕೆ. ಪ್ರತಿ ತಿಂಗಳು ಒಂದು ತೆಂಗಿನ ಗಿಡ ಆಯ್ತು ಅಂದ್ರೆ ನಿತ್ಯ ನೆಡಿ, ಪರವಾಗಿಲ್ಲ. ಎಲ್ಲಾದ್ರೂ ಆಲಯ ಸಮೀಪ, ಆಲಯ ಪ್ರಾಂಗಣ, ಗೋಶಾಲೆ ಪ್ರಾಂಗಣ, ಈ ಥರದ ಕಡೆ ಹೋಗ್ಬಿಟ್ಟು ಒಂದು ಮಾಡಿ ಅಂತ ಹೇಳ್ತಿರ್ತಾನೆ. ಅಷ್ಟು ಮಾಡಿ ಅಂತ ಹೇಳ್ತಾನೆ. ಆಗ್ಲಿಲ್ಲ ಸಾಕು, ಒಂದು 250 ರೂಪಾಯಿ ಒಂದು ಗಿಡ, ಗುರುಶಾಪ ಕಮ್ಮಿ ಆಗುತ್ತೆ ಅಂತ. ಅದಕ್ಕೊಂದು ಒಂದು ರೀತಿ ಏನೋ ಒಂದು ಪೊರೆಯ ಥರ ಮುಚ್ಕೊಳ್ಳುತ್ತೆ ಅನ್ನತಕ್ಕಂಥದ್ದು.
ಕೈಲಾದಷ್ಟು 4 ಜನಕ್ಕೆ 4 ತಿಂಡಿ ತಿಂಗಳಿಗೊಮ್ಮೆ ಕೊಡಿ, ಇಲ್ಲ ವರ್ಷಕ್ಕೊಮ್ಮೆ ಕೊಡಿ, ಪರವಾಗಿಲ್ಲ. ಮಾಡಬೇಕು ಅನ್ಸಿದ್ರೆ ನಮ್ಗೆ ಇಡೀ ವಿಶ್ವಕ್ಕೆ ಮಾಡಬೇಕು ಅನ್ನೋದು ಆಸೆ ಇದೆಯಪ್ಪ, ನಮ್ಮ ಹತ್ರ ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ, ಧರ್ಮಬದ್ಧವಾಗಿ ಮಾಡಿ. ಕೇಳೋವರೆಗೂ ಇರಬೇಡಿ. ಯಾರೋ ಬೆಳ್ಳಂ ಬೆಳಿಗ್ಗೆ ಒಂದು ವಾಕಿಂಗ್ ಹೋಗ್ತೀವಿ, ಅಲ್ಲಿ ಕಸ ಕ್ಲೀನ್ ಮಾಡಿ ಕೂತಿರ್ತಾರೆ, ಹೋಗ್ಬಿಟ್ಟು ಒಂದು ಪುಟ್ ಪುಟ್ ಕಾಫಿ ಕೊಡಿಸ್ಬಿಡಿ. ಅಯ್ಯ ಧರ್ಮದೇವತೆ, ಅವ್ರು ಕೇಳಿಲ್ಲ, ನೀವು ಕೊಡಿಸಿ, ಫ್ಲಾಸ್ಕ್ ಎತ್ಕೊಂಡು ಮನೇಲಿ ಮಾಡ್ಕೊಂಡು ಹೋಗಿ, ಮಾ ತಗೊಳ್ಳಿ, ಬೆಳ್ಳಂಬೆಳಿಗ್ಗೆ ಚಳಿ ಮಳೆ ಅನ್ನದೇ ನನ್ನ ಮನೆ ಸುತ್ತ ಮುತ್ತ ಪರಿಸರ ಕ್ಲೀನ್ ಮಾಡಿದಿರಿ ತಾಯಿ, ತಾಯಿ ಅಮ್ಮಂದ್ರ ಅಣ್ಣಂದ್ರ ತಗೊಳ್ಳಿ ಪುಟ್ ಕಾಫಿ ಅಂತ ಅಷ್ಟು ಕೊಡಿ ಮಕ್ಕಳೇ. ಧರ್ಮದೇವತೆ ನಿಮ್ಮ ಪರಿವಾರ ನಿಮ್ಮ ಕುಟುಂಬ ತಲೆ ತಲೆಮಾರುಗಳಿಗೂ ಕಾಪಾಡುತ್ತೆ. ಧರ್ಮವೇ ಸತ್ಯ, ಧರ್ಮವೇ ಕಾಪಾಡುವುದು. ಇರೋರಿಗೆಲ್ಲ ಕೊಡೋದು. ಅವ್ನು ಯಾರೋ ಪ್ಯಾಲೇಸ್ ಗ್ರೌಂಡ್ನಲ್ಲಿ ಮದುವೆ ಮಾಡ್ತಾನಂತೆ, ಅಲ್ಲಿ ಹೋಗ್ಬಿಟ್ಟು ದರ್ಬಾರ್ ತೋರಿಸ್ಕೊಂಡು ದೊಡ್ಡ ಕಾರ್ ಮಾಡ್ಕೊಂಡು ಹೋಗ್ಬಿಟ್ಟು ಇಷ್ಟು ದೊಡ್ಡ ಗಿಫ್ಟ್ ಕೊಟ್ಬಿಟ್ಟು ನಾನು ಮಾಡಿದ್ದಾನೆ. ಹುಚ್ಚರು ಸಂತೆ ಅದು, ಇಲ್ಲವೇ ಇಲ್ಲ. ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. ಒಳ್ಳೇದಾಗ್ಲಿ. ಮಾತೃದೇವೋಭವ.
Namaami Shankara. ಕಟಕ ರಾಶಿಗೆ ಯಾವಾಗಲೂ ಕುಟುಕ್ತಲೇ ಇರುತ್ತೆ ಜೀವನ. ಒಂದ ಸಂಗಾತಿ ಇಲ್ಲ ಮಕ್ಕಳು. ಹಾಗೆ ಮೀನರಾಶಿಯವರಿಗೆ ಒಂದು ತಂದೆ ಇಲ್ಲ ತಾಯಿ, ಇವರಿಂದ ದೂರ ಇರ್ತೀರಿ, ಇಲ್ಲ ಹತ್ರಕ್ಕೆ ಹೋದಷ್ಟು ನೋವು ತಿಂತೀರಿ. ಅನುರಾಧ ನಕ್ಷತ್ರಕ್ಕೆ ಯಾವಾಗಲೂ ಅನುರಾಧ ದೋಷವೇ. ಯಾಕೋ ಜ್ಯೇಷ್ಠ ನಕ್ಷತ್ರದವ್ರಿಗೆ ಮದುವೆ ವಿಚಾರದಲ್ಲಿ ಅಲ್ಲೊಂದು ಯುದ್ಧವೇ. ಇನ್ನು ಕನ್ಯಾ ರಾಶಿ ಕೇಳಲೇಬೇಡಿ, ಕಣ್ಣೀರು ತಪ್ಪಿದ್ದಲ್ಲ. ಯಾಕೆ ಇಷ್ಟೆಲ್ಲ ಕನ್ಫ್ಯೂಷನ್ ತಿಳ್ಕೋಬೇಕಾ? ಫೋನಿನ ಮುಖಾಂತರವೇ ನಿಮ್ಮ ಸಮಸ್ಯೆಗಳಿಗೆ ನಾವು ನಿಮ್ಮ ಜೊತೆ ಇದ್ದು ಪರಿಹಾರ ಕೊಡ್ತೇನೆ. ನಾನು ನಿಮ್ಮ ಪ್ರೀತಿಯ ರವಿಶಂಕರ್ ಗುರೂಜಿ. ಈ ಕೆಳಗಿನ ಫೋನ್ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗೊಂದು ಉತ್ತರ ಪಡೆಯಿರಿ. Namaami Shankara.